ತಮ್ಗೆ ಗೊತ್ತಿದ್ದ ಹಾಗೆ ವಾರಕ್ಕೆ ಎರಡು ಸಲ ಝೋನ್ಗಳಿಗೆ ಹೋಗಿ ಅಲ್ಲಿ ಜನರ ಸಮಸ್ಯೆಯನ್ನು ಆಲಿಸಿ ಅದರ ಮೇಲೆ ಸೂಕ್ತ ನಿರ್ದೇಶನಗಳನ್ನು ನೀಡ್ತಾ ಇರ್ತೇವೆ. ಆ, ಈಗ ಯಲಹಂಕ ಝೋನ್ದಲ್ಲಿ ಇದು ನಮ್ಮದು ಎರಡನೇ ಸರ್ತಿ ಅಲ್ಲಿ ಬಂದಿದ್ದೇವೆ. ಈಗ ಸುಮಾರು ಮೂವತ್ತೇಳು ಕಂಪ್ಲೇಂಟ್ಗಳು ಇವತ್ತು ಬಂದಿವೆ. ಆ, ಇಲ್ಲಿ ಹೋದ ಸಲ ಬಂದಾಗ ಎಲೆಕ್ಟ್ರಿಕ್ ಸಮಸ್ಯೆ ಜಾಸ್ತಿ ಹೇಳ್ತಾ ಇದ್ರು, ಸ್ಟ್ರೀಟ್ ಲೈಟಿಂಗ್ ಸಮಸ್ಯೆ ಜಾಸ್ತಿ ಹೇಳ್ತಾ ಇದ್ರು. ಈ ಸಲ ಅಷ್ಟು ಏನು ಲೈಟಿಂಗ್ ಸಮಸ್ಯೆ ಹೇಳಲಿಲ್ಲ. ಈ ಸ್ಟ್ರೀಟ್ ವೆಂಡರ್ ಸಮಸ್ಯೆ ಜಾಸ್ತಿ ಹೇಳ್ತಾ ಇದ್ದಾರೆ. ಅಲ್ಲಿ ಫುಟ್ಪಾತ್ ಆಗಲಿ ರೋಡ್ ಆಗಲಿ ಅದರಲ್ಲಿ ಜಾಸ್ತಿ ಅವರೇ ಇರುವುದರಿಂದ ಓಡಾಡಲಿಕ್ಕೆ ಕಷ್ಟ ಉಂಟಾಗ್ತಾ ಇರುವುದು ಆ ವಿಚಾರಗಳು. ಮತ್ತು ಕೆಲವು ಲೇಔಟ್ಸ್ಗಳಲ್ಲಿ ಆ ಹಳೇದು ಲೇಔಟ್ ಇದೆ, ಆ ಬಿ ಡಿ ಹ್ಯಾಂಡ್ ಓವರ್ ಮಾಡುವಾಗ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಆ ಪಾರ್ಕ್ ಮತ್ತು ಕಾಮನ್ ಏರಿಯಾ ಏನು ಅತಿಕ್ರಮಣ ಆಗಿದೆ, ಅದಕ್ಕೆ ತೆರವುಗೊಳಿಸ್ಲಿಕ್ಕೆ ಕೇಳಿದ್ದಾರೆ. ಮತ್ತು ಮೇಜರ್ ಆಗಿ ಸಮಸ್ಯೆ ಬಂದಿದ್ದು ಈಗ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಒಂದು ಚೊಕ್ಕನಹಳ್ಳಿಯಲ್ಲಿ ಒಂದು ಜಲಾಗಾರ ಆಗಬೇಕಾಗಿತ್ತು, ಅದು ಆಗದೇ ಇರುವುದರಿಂದ ಆ, ನೀರು ಪೂರೈಕೆ ಆಗ್ತಾ ಇಲ್ಲ. ಸೊ ನಾವು ಬೋರ್ವೆಲ್ಲಿಂದನೇ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ಆ ಬೋರ್ವೆಲ್ ಕೆಲವು ತಿಂಗಳು ನಾವು ನೋಡ್ಕೊಳ್ತೀವಿ, ಆಮೇಲೆ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಸೊ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ನಾವು ತಿಳಿಸ್ತೇವೆ ಇಲ್ಲಿ ಆಗ್ತಕ್ಕಂಥ ಸಮಸ್ಯೆ. ಸೆಕೆಂಡ್ ಸಮಸ್ಯೆ ಏನಾಗಿದೆ, ಯು ಜಿ ಡಿ ಮಾದರಿ ಮಾಡಿದರೂ ಸಹ ಮನೆ ಮುಂದೆ ಯು ಜಿ ಡಿ ಆಗಿದೆ, ಮತ್ತು ಮುಂದೆ ಸಬ್ ಮೇನ್ಸ್ ಮೇನ್ಸ್ ಮತ್ತು ಎಸ್ ಟಿ ಪಿ ಆಗದೇ ಇರುವುದರಿಂದ ಎಲ್ಲ ನಮ್ಮ ರಾಜ ಕಾಲುವೆಗೆ ಹರಿದು ಬರ್ತಿರುವುದರಿಂದ ಆ ಸಮಸ್ಯೆ ಜಾಸ್ತಿ ಉಂಟಾಗಿದೆ. ಅದಕ್ಕಾಗಿ ನಾವು ಪ್ರಯತ್ನ ಪಡಬೇಕು, ನಾವು ಮತ್ತು B W S S B ಸೇರಿಕೊಂಡು. Thank you.